ನಮಸ್ತೆ ಸ್ನೇಹಿತರೆ, welcome back to Malatesh History YouTube channel. ಇವತ್ತು ನಾವು ಮತ್ತೊಂದು ಹೊಸ ಐತಿಹಾಸಿಕ ವಿಷಯವನ್ನ ಚರ್ಚೆ ಮಾಡಲಿದ್ದೇವೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಇವತ್ತು ನಾವು ದೆಹಲಿ ಸುಲ್ತಾನರು, ಭಾರತವನ್ನ ಆಳ್ವಿಕೆ ಮಾಡಿದಂತಹ ಮೊದಲ ಮುಸ್ಲಿಂ ಸಾಮ್ರಾಜ್ಯ ಅಂತ ಏನು ಕರಿತೀವಿ, ಈ ದೆಹಲಿ ಸುಲ್ತಾನರ ಮೇಲಿನ ಒಂದು ಸಣ್ಣ ಕಾನ್ಸೆಪ್ಟ್ ಅನ್ನ ಚರ್ಚೆ ಮಾಡಲಿದ್ದೇವೆ. ಸೊ ವಿಷಯ ನಿಮಗಾಗಲೇ ಗೊತ್ತಿದೆ, ದೆಹಲಿ ಸುಲ್ತಾನರ ಅಧಿಕಾರಿಗಳ ಮೇಲೆ ಕೇಳಬಹುದಾದಂತಹ ಪ್ರಶ್ನೆಗಳ ಮಾಹಿತಿ. ಈ ಸ್ಪರ್ಧಾತ್ಮಕ ಯುಗದಲ್ಲಿ ಈ ದೆಹಲಿ ಸುಲ್ತಾನರ ಅಧಿಕಾರಿಗಳ ಮೇಲೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಲಾಗಿದೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ನಾವು ಹೇಗೆ ತಯಾರಿಯನ್ನ ಮಾಡಿಕೊಳ್ಳಬೇಕು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ನೀಡ್ತಾ ಹೋಗ್ತೀನಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳಿದುಕೊಂಡು ನಿಮ್ಮ ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಸೊ ದೆಹಲಿ ಸುಲ್ತಾನರು ಸಾಮಾನ್ಯ ಶಕ 1206ರಿಂದ ಸಾಮಾನ್ಯ ಶಕ 1526ರವರೆಗೆ ಸುದೀರ್ಘವಾಗಿ ಭಾರತವನ್ನ ಆಳ್ವಿಕೆ ಮಾಡಿದ ಮೊದಲ ಮುಸ್ಲಿಂ ಸಾಮ್ರಾಜ್ಯವಾಗಿದೆ. ಈ ದೆಹಲಿ ಸುಲ್ತಾನರು ಭಾರತದಲ್ಲಿ ಶರಿಯತ್ ಕಾನೂನುಗಳನ್ನ ಆಧರಿಸಿಕೊಂಡು ಆಡಳಿತ ನಡೆಸಿದಂತಹ ಮೊದಲ ಮುಸ್ಲಿಂ ಸುಲ್ತಾನರಾಗಿದ್ದಾರೆ ಅನ್ನುವಂತಹ ವಿಷಯ ನಮಗೆ ಗೊತ್ತಿರಬೇಕು ಸ್ನೇಹಿತರೆ. ಸೊ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹೇಗೆ ನಾವು ಧರ್ಮಶಾಸ್ತ್ರಗಳ ಆಧಾರದ ಮೇಲೆ ಆಡಳಿತವನ್ನ ನಡೆಸ್ತಾ ಇರುವಂತಹ ರೀತಿಯನ್ನ ಪ್ರಾಚೀನ ಕಾಲದಲ್ಲಿ ನೋಡ್ತಾ ಇದ್ವಿ, ಹಾಗೆ ಭಾರತಕ್ಕೆ ಮುಸ್ಲಿಮರು ಬಂದ ನಂತರದಲ್ಲಿ ಅವರು ಈ ಶರಿಯತ್ ಕಾನೂನುಗಳನ್ನ ಆಧಾರವಾಗಿಟ್ಟುಕೊಂಡು ಭಾರತದಲ್ಲಿ ಆಡಳಿತವನ್ನ ನಡೆಸಿದ್ದಾರೆ ಅನ್ನುವಂತಹ ವಿಷಯ. ಹಾಗಿದ್ರೆ ದೆಹಲಿ ಸುಲ್ತಾನರ ಆಡಳಿತ ಭಾಷೆ ಯಾವುದಾಗಿತ್ತು ಅಂತ ಹೇಳಿ ನೋಡ್ತಾ ಹೋದಾಗ ನಮ್ಗೆ ಪರ್ಷಿಯನ್ ಅನ್ನುವಂಥದ್ದು ಅವರ ಆಡಳಿತ ಭಾಷೆಯಾಗಿತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ಅಂದ್ರೆ ಇವರು ಪರ್ಷಿಯನ್ ಭಾಷೆಯನ್ನ ತಮ್ಮ ಆಡಳಿತ ಭಾಷೆಯನ್ನಾಗಿ ಅಳವಡಿಸ್ಕೊಂಡಿದ್ರು ಅನ್ನುವಂಥದ್ದು. ಸ್ನೇಹಿತರೆ, ಇದು ಕೂಡ ಪ್ರಶ್ನೆಯಾಗಬಹುದು, ದೆಹಲಿ ಸುಲ್ತಾನರ ಆಡಳಿತ ಭಾಷೆ ಯಾವುದು ಅನ್ನುವಂಥದ್ದು. ಸೊ ದೆಹಲಿ ಸುಲ್ತಾನರ ಆಡಳಿತದ ಭಾಷೆ ಪರ್ಷಿಯನ್ ಆಗಿತ್ತು. ಇನ್ನು ಇವರು ತಮ್ಮ ಆಡಳಿತ ವಿಕೇಂದ್ರೀಕರಣ ನೀತಿಯ ತತ್ವದ ಆಧಾರದ ಮೇಲೆ ಆಡಳಿತ ನಡೆಸ್ತಾ ಇದ್ರು ಅನ್ನುವಂಥದ್ದನ್ನು ಕೂಡ ನಾವು ನೋಡಬಹುದಾಗಿದೆ. ಸೊ ಇದು ನಮಗೆ ಪ್ರಾಚೀನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವಂತಹ ವಿಷಯ. ಅಂದ್ರೆ ಒಂದು ಸಾಮ್ರಾಜ್ಯವನ್ನ ರಾಜನೊಬ್ಬನೇ ಅಥವಾ ಸುಲ್ತಾನನೊಬ್ಬನೇ ಆಡಳಿತ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದ್ದಿಲ್ಲ. ಹಾಗಾಗಿ ಆಡಳಿತವನ್ನ ವಿಘಟನೆ ಮಾಡಿ, ಆಡಳಿತವನ್ನ ಹಂಚಿಕೆ ಮಾಡಿ ಅಲ್ಲಿ ಒಂದು ಸುವ್ಯವಸ್ಥಿತವಾದಂತಹ ಆಡಳಿತವನ್ನ ತರುವಂತದ್ದನ್ನ ಈ ದೆಹಲಿ ಸುಲ್ತಾನರು ಕೂಡ ತಮ್ಮಲ್ಲಿ ಅಳವಡಿಸಿಕೊಂಡಿದ್ರು ಅನ್ನುವಂಥದ್ದು. ಸೊ ಹಾಗಿದ್ರೆ ಇವರ ಆಡಳಿತದ ವಿಘಟನೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಬರುತ್ತೆ ಸಾಮ್ರಾಜ್ಯ ಅಂತ. ಸೊ ಇಡೀ ಸಾಮ್ರಾಜ್ಯದ ಮುಖ್ಯಸ್ಥ ಏನಿದ್ದಾನೆ ಅವನನ್ನ ಸುಲ್ತಾನ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಈ ಸಾಮ್ರಾಜ್ಯವನ್ನ ಮತ್ತೆ ಅವರು ಇಕ್ತಾಗಳಾಗಿ ವಿಭಾಗ ಮಾಡ್ಕೊಳ್ತಾ ಇದ್ರು. ಈ ಇಕ್ತಾಗಳನ್ನ ಪ್ರಾಂತ್ಯ, ಪ್ರಾವಿನ್ಸ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಇಡೀ ಸಾಮ್ರಾಜ್ಯವನ್ನ ಇಕ್ತಾಗಳಾಗಿ ಡಿವೈಡ್ ಮಾಡ್ಕೊಳ್ತಿದ್ರು. ಈ ಇಕ್ತಾಗಳನ್ನ ಪ್ರಾಂತ್ಯ ಅಂತ ಹೇಳಿ ಕರೀತಾ ಇದ್ರು. ಈ ಪ್ರಾಂತ್ಯಗಳನ್ನ ಅಥವಾ ಪ್ರಾವಿನ್ಸ್ಗಳನ್ನ ನೋಡ್ಕೊಳ್ಳುವಂತಹ ಅಧಿಕಾರಿ ಏನಿದ್ದಾನೆ ಅವನನ್ನ ನಾಯಿಬ್, ಮುಕ್ತಿ, ಇಕ್ತಾದಾರ್ ಅಂತ ಹೇಳಿ ವಿವಿಧ ಹೆಸರುಗಳಿಂದ ಕರೆಯಲಾಗ್ತಾ ಇತ್ತು. ಅದೇ ರೀತಿಯಾಗಿ ಸ್ನೇಹಿತರೆ, ಇಕ್ತಾಗಳನ್ನ ಶೀಕ್ಗಳಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ರು. ಶೀಕ್ ಅಂತ ಅಂದ್ರೆ ಜಿಲ್ಲೆಗೆ ಸರಿಸಮಾನವಾಗಿರ್ತಕ್ಕಂತಹ ಘಟಕ. ಶೀಕ್ ಅಂತಂದ್ರೆ ಜಿಲ್ಲೆಗೆ ಸರಿಸಮಾನವಾದಂತಹ ಘಟಕ. ಈ ಶೀಕ್ ಅಥವಾ ಜಿಲ್ಲೆಯ ಉಸ್ತುವಾರಿಯನ್ನ ಅಥವಾ ಅಲ್ಲಿನ ಆಡಳಿತವನ್ನ ಯಾರು ನೋಡ್ಕೊಳ್ತಾ ಇದ್ರು ಅಂತಂದ್ರೆ ಶೀಕ್ದಾರ್ ಅನ್ನುವಂತಹ ವ್ಯಕ್ತಿ ನೋಡ್ಕೊಳ್ತಾ ಇದ್ದ. ಇನ್ನು ಜಿಲ್ಲೆಗಳನ್ನ ತಾಲೂಕುಗಳಾಗಿ ವಿಭಾಗ ಮಾಡ್ಕೊಳ್ತಾ ಇದ್ರು. ತಾಲೂಕುಗಳನ್ನ ಪರಗಣ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಈ ಪರಗಣ ಅಥವಾ ತಾಲೂಕಿನ ಅಧಿಕಾರಿ ಏನಿದ್ದಾನೆ ಇವನನ್ನ ಅಮಿಲ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಸೊ ಆಡಳಿತದ ಅತ್ಯಂತ ಕೊನೆಯ ಘಟ್ಟ ಅಂತ ಬಂದಾಗ ನಾವು ಗ್ರಾಮವನ್ನ ನೋಡ್ತೀವಿ. ಆಡಳಿತದ ಕೊನೆಯ ಘಟ್ಟ, last unit of the administration ಅಂತಂದ್ರೆ ಅದು ಗ್ರಾಮ. ಈ ಗ್ರಾಮದ ಅಧಿಕಾರಿಗಳು ಯಾರ್ಯಾರು? ಚೌಧರಿ, ಪಟುವಾರಿ ಮತ್ತು ಮುಗ್ದಂ ಅನ್ನುವಂತಹ ಅಧಿಕಾರಿಗಳು ಗ್ರಾಮದಲ್ಲಿ ಆಡಳಿತದ ಜವಾಬ್ದಾರಿಯನ್ನ ವ್ಯವಸ್ಥಿತವಾಗಿ ನೋಡ್ಕೊಳ್ತಾ ಇದ್ರು. ಸೊ ಇದನ್ನ ನಾವು ಈಸಿಯಾಗಿ ನೆನಪಿಟ್ಕೊಳ್ಬೇಕು ಅಂತಂದ್ರೆ ಇವತ್ತು ನಮ್ಮ ದೇಶವನ್ನ ರಾಜ್ಯಗಳಾಗಿ, ರಾಜ್ಯಗಳನ್ನ ಜಿಲ್ಲೆಗಳಾಗಿ, ಜಿಲ್ಲೆಗಳನ್ನ ತಾಲೂಕುಗಳಾಗಿ, ತಾಲೂಕುಗಳನ್ನ ಹೋಬಳಿ, ಗ್ರಾಮ ಪಂಚಾಯತಿ, ಗ್ರಾಮ, ಹೀಗೆ ಆಡಳಿತ ಸುಸೂತ್ರವಾಗಿ ನಡೆಯುವಂತಹ ಕಾರಣಕ್ಕಾಗಿ ಆಡಳಿತದ ವಿಘಟನೆಯನ್ನ ಏನ್ ನೋಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ದೆಹಲಿ ಸುಲ್ತಾನರ ಕಾಲದಲ್ಲೂ ಕೂಡ ಈ ರೀತಿಯ ಆಡಳಿತದ ವಿಘಟನೆ ಇತ್ತು ಅನ್ನುವಂಥದ್ದನ್ನ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಸೊ ಇನ್ನು ಇವರ ಕಾಲಕ್ಕೆ ಸಂಬಂಧಪಟ್ಟಂತೆ, ದೆಹಲಿ ಸುಲ್ತಾನರ ಕಾಲಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಅಧಿಕಾರಿಗಳನ್ನ ನೇಮಕ ಮಾಡಲಾಗ್ತಾ ಇತ್ತು ಮತ್ತು ಅವರ ಪ್ರಮುಖ ಉದ್ಯೋಗಗಳು ಏನು ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನಮಗೆ ವಜೀರ್ ಅನ್ನುವಂತಹ ಒಂದು ಅಧಿಕಾರಿಯ ಹೆಸರು ಬರುತ್ತೆ. ವಜೀರ್, ದೆಹಲಿ ಸುಲ್ತಾನರ ಕಾಲದಲ್ಲಿ ವಜೀರ್ ಅಂತಂದ್ರೆ ಅದು ಪ್ರಧಾನಮಂತ್ರಿ, ಪ್ರೈಮ್ ಮಿನಿಸ್ಟರ್. ಸೊ ಇವರನ್ನ ದಿವಾನ್ ಇ ವಜೀರತ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು.
ಸೊ ಮೊಘಲರ ಕಾಲಕ್ಕೆ ಬಂದಾಗ ಪ್ರಧಾನಮಂತ್ರಿಯ ಹೆಸರು ಬದಲಾಗುತ್ತೆ ಸ್ನೇಹಿತರೆ. ಮೊಘಲರ ಕಾಲದಲ್ಲಿ ಪ್ರಧಾನಮಂತ್ರಿಯನ್ನ ವಕೀಲ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ದೆಹಲಿ ಸುಲ್ತಾನರ ಕಾಲದಲ್ಲಿ ವಜೀರ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಸೊ ವಜೀರ್ ಅಂತ ಅಂದ್ರೆ ಪ್ರಧಾನಮಂತ್ರಿ, ಪ್ರೈಮ್ ಮಿನಿಸ್ಟರ್ ಅಂತ ಹೇಳಿ ನಾವು ನೋಡಬಹುದಾಗಿದೆ. ಇನ್ನು ಎರಡನೇ ಅತ್ಯಂತ ಪ್ರಮುಖವಾದಂತಹ ಹುದ್ದೆ ದಿವಾನ್ ಇ ಆರಿಜ್ ಅನ್ನುವಂಥದ್ದು. ಈ ಇಲಾಖೆಯನ್ನ ಅಥವಾ ಈ ಹುದ್ದೆಯನ್ನ ಸ್ಥಾಪಿಸಿದವರು ಯಾರು ಅಂತಂದ್ರೆ ದೆಹಲಿ ಸುಲ್ತಾನ ಮನೆತನದಲ್ಲಿ ಬರುವ ಗುಲಾಮಿ ಮನೆತನದ ಒಬ್ಬ ಪ್ರಸಿದ್ಧ ಅರಸನಾಗಿರುವಂತವನು ಬಲ್ಬನ್. ಈ ಬಲ್ಬನ್ ಈ ದಿವಾನ್ ಇ ಆರಿಜ್ ಅನ್ನುವಂತಹ ಒಂದು ಇಲಾಖೆಯನ್ನ, ಹುದ್ದೆಯನ್ನ ಸ್ಥಾಪಿಸ್ತಾನೆ. ಇದರ ಮುಖ್ಯ ಕೆಲಸ ಏನು ಅಂತಂದ್ರೆ ಯುದ್ಧ ಮಂತ್ರಿ ಅಥವಾ ಯುದ್ಧ ಇಲಾಖೆಯನ್ನ, ಸೈನ್ಯವನ್ನ ನೋಡ್ಕೊಳ್ಳುವಂತಹ ಜವಾಬ್ದಾರಿಯನ್ನ ಈ ಹುದ್ದೆಯ ನಾಯಕತ್ವವನ್ನ ಯಾರು ವಹಿಸ್ಕೊಂಡಿರ್ತಾರೆ ಅವರು ನೋಡ್ಕೊಳ್ಬೇಕಾಗಿತ್ತು. ಸೊ ದಿವಾನ್ ಇ ಆರಿಜ್ ಅಂತಂದ್ರೆ ಯುದ್ಧ ಮಂತ್ರಿ, ಸೈನಿಕ ಮಂತ್ರಿ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ಆ ಅಧಿಕಾರಿಯನ್ನ ಆರಿಜ್ ಇ ಮುಮಾಲಿಕ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಇನ್ನು ಮೂರನೇ ಪ್ರಮುಖವಾದಂತಹ ಹುದ್ದೆ ಅಥವಾ ಆಡಳಿತಗಾರ ದಿವಾನ್ ಇ ಇನ್ಶಾ ಅಂತ ಹೇಳಿ. ಈ ದಿವಾನ್ ಇ ಇನ್ಶಾ ಏನಿದಾನೆ, ರಾಜನ ಅಥವಾ ಸುಲ್ತಾನನ ಪತ್ರ ವ್ಯವಹಾರಗಳನ್ನ ನೋಡ್ಕೊಳ್ತಾ ಇದ್ದಂತಹ ಮಂತ್ರಿಯಾಗಿರ್ತಾ ಇದ್ದ. ಸೊ ಇವನನ್ನ ದಬೀರ್ ಇ ಮುಮಾಲಿಕ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಇನ್ನು ನಾಲ್ಕನೇ ಪ್ರಮುಖವಾದಂತಹ ಆಡಳಿತದ ಹುದ್ದೆ ದಿವಾನ್ ಇ ರಿಜಾಲತ್. ಸೊ ಇದು ವಿದೇಶಾಂಗ ಸಚಿವಕ್ಕೆ ಅಥವಾ ವಿದೇಶಾಂಗ ವ್ಯವಹಾರಗಳನ್ನು ನೋಡ್ಕೊಳ್ತಕ್ಕಂತಹ ಒಂದು ಪ್ರಮುಖ ಹುದ್ದೆಯಾಗಿತ್ತು. ಫಾರಿನ್ ಅಫೈರ್ ಮಿನಿಸ್ಟರ್ಸ್ ಅಂತ ಹೇಳಿ ಕರಿತೀವಿ ಇದನ್ನ. ದಿವಾನ್ ಇ ರಿಜಾಲತ್ ಅಂತಂದ್ರೆ ಫಾರಿನ್ ಅಫೈರ್ ಮಿನಿಸ್ಟರ್, ವಿದೇಶಾಂಗ ವ್ಯವಹಾರಗಳನ್ನು ನೋಡ್ಕೊಳ್ಳುವಂತಹ ಮಂತ್ರಿಯನ್ನ ದಿವಾನ್ ಇ ರಿಸಾಲತ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಅದೇ ರೀತಿಯಾಗಿ ಮತ್ತೊಂದು ಪ್ರಮುಖ ಹುದ್ದೆ ಸದರ್ ಉಸ್ ಸದರ್. ಸೊ ಇವರು ಧಾರ್ಮಿಕ ವ್ಯವಹಾರಗಳನ್ನ ನೋಡ್ಕೊಳ್ತಾ ಇದ್ದಂತಹ ಮಂತ್ರಿಯಾಗಿರ್ತಾ ಇದ್ದ ಸ್ನೇಹಿತರೆ. ಇನ್ನು ಮತ್ತೊಂದು ಬಹಳ ಪ್ರಮುಖವಾದಂತಹ ಹುದ್ದೆ ಬರುತ್ತೆ ದಿವಾನ್ ಇ ಕ್ವಾಜತ್ ಅಂತ ಹೇಳಿ. ಸೊ ದಿವಾನ್ ಇ ಕ್ವಾಜತ್ ಅಂತ ಅಂದ್ರೆ ಮುಖ್ಯ ನ್ಯಾಯಾಧೀಶ ಅಥವಾ ಚೀಫ್ ಜಸ್ಟಿಸ್, ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂತೆ ಮುಖ್ಯ ಅಧಿಕಾರಿಯನ್ನ ದಿವಾನ್ ಇ ಕ್ವಾಜತ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಇನ್ನು ಬರಿದ್ ಇ ಮುಮಾಲಿಕ್ ಅನ್ನುವಂತಹ ಆಡಳಿತಗಾರ ಏನಿದ್ದಾನೆ ಅವನು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಅಂಚೆ ಮತ್ತು ಗೂಢಾಚಾರರ ಮುಖ್ಯಸ್ಥನಾಗಿರ್ತಾ ಇದ್ದ. ಅಂಚೆ ವ್ಯವಸ್ಥೆ ಮತ್ತೆ ಗೂಢಾಚಾರರ ಮುಖ್ಯಸ್ಥನಾಗಿರ್ತಾ ಇದ್ದ ಬರಿದ್ ಇ ಮುಮಾಲಿಕ್ ಅನ್ನುವಂಥವನು. ಇನ್ನು ಮಹಮ್ಮದ್ ಬಿನ್ ತುಘಲಕ್ನ ಕಾಲದಲ್ಲಿ ಒಂದು ಪ್ರಮುಖವಾದಂತಹ ಆಡಳಿತ ಹುದ್ದೆಯನ್ನ ಸ್ಥಾಪನೆ ಮಾಡಲಾಗುತ್ತೆ. ಅದರ ಹೆಸರು ದಿವಾನ್ ಇ ಅಮೀರ್ ಕೋಹಿ ಅಂತ ಹೇಳಿ. ಈ ದಿವಾನ್ ಇ ಅಮೀರ್ ಕೋಹಿ ಏನಿದೆ, ಇದು ಒಂದು ಕೃಷಿ ಇಲಾಖೆಯಾಗಿತ್ತು.
ಕೃಷಿಗೆ ಸಂಬಂಧಪಟ್ಟಂತಹ ಮಂತ್ರಿಯನ್ನ ಇಲ್ಲಿ ನೇಮಕ ಮಾಡಲಾಗ್ತಾ ಇತ್ತು. ಕೃಷಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದು, ರೈತರಿಗೆ ಅನೇಕ ಉಪಯೋಗಕಾರಿ ಕೆಲಸಗಳನ್ನ ಮಾಡಲಿಕ್ಕಾಗಿ ಮಹಮ್ಮದ್ ಬಿನ್ ತುಘಲಕ್ ಈ ಒಂದು ಇಲಾಖೆಯನ್ನ ತನ್ನ ಆಡಳಿತದ ಅವಧಿಯಲ್ಲಿ ಸ್ಥಾಪಿಸಿದ್ದ ಅನ್ನುವಂಥದ್ದನ್ನ ನಾವು ನೋಡಬಹುದಾಗಿದೆ. ಇನ್ನು ದಿವಾನ್ ಇ ಮಸ್ತಕ್ ರಾಜ್, ಇದು ಖಿಲ್ಜಿ ಮನೆತನದ ಪ್ರಸಿದ್ಧ ಅರಸನಾಗಿರುವ ಅಲ್ಲಾವುದ್ದೀನ್ ಖಿಲ್ಜಿಯಿಂದ ಸ್ಥಾಪನೆಯಾದಂತಹ ಒಂದು ಪ್ರಮುಖ ಹುದ್ದೆಯಾಗಿದೆ. ದಿವಾನ್ ಇ ಮಸ್ತಕ್ ರಾಜ್, ಅಲ್ಲಾವುದ್ದೀನ್ ಖಿಲ್ಜಿ ಇದನ್ನ ಸ್ಥಾಪನೆ ಮಾಡ್ತಾನೆ. ಇವರ ಕೆಲಸ ಏನಾಗಿತ್ತು, ಈ ಆಡಳಿತಗಾರನ ಕೆಲಸ ಏನಾಗಿತ್ತು ಅಂತಂದ್ರೆ ಸಾಲ ಮತ್ತು ಕಂದಾಯವನ್ನ ವಸೂಲಿ ಮಾಡುವುದು. ಯಾರು ಸಾಲವನ್ನ ಕಟ್ತಾ ಇರೋದಿಲ್ಲ, ಯಾರು ಕಂದಾಯವನ್ನ ಕಟ್ತಾ ಇರೋದಿಲ್ಲ, ಯಾರು ಕಂದಾಯವನ್ನ ಬಾಕಿ ಉಳಿಸ್ಕೊಂಡಿರ್ತಾರೆ, ಆ ಉಳಿದಂತಹ ಬಾಕಿ ಸಾಲವನ್ನ ಮತ್ತು ಕಂದಾಯವನ್ನ ವಸೂಲಿ ಮಾಡ್ಲಿಕ್ಕಾಗಿ ಈ ದಿವಾನ್ ಇ ಮಸ್ತಕ್ ರಾಜ್ ಅನ್ನುವಂತಹ ಅಧಿಕಾರಿಯನ್ನ ನೇಮಕ ಮಾಡಲಾಗ್ತಾ ಇತ್ತು. ಸೊ ಆ ಅಧಿಕಾರಿ ಆ ಹಣವನ್ನ ವಸೂಲಿ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದ. ಇನ್ನು ದಿವಾನ್ ಇ ಇಸ್ತೇಕಾರ್ ಅನ್ನುವಂತಹ ಹುದ್ದೆ ಏನಿದೆ, ಇದು ನಿವೃತ್ತಿ ವೇತನವನ್ನ ನೀಡತಕ್ಕಂತಹ ಒಂದು ಹುದ್ದೆಯಾಗಿತ್ತು. ಯಾರೆಲ್ಲ ಸೈನಿಕರಾಗಿ ಅಥವಾ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡಿ ನಿವೃತ್ತಿಯನ್ನ ಹೊಂದುತ್ತಾರೆ, ಅವರಿಗೆ ನಿವೃತ್ತಿಯ ವೇತನವನ್ನ ಕೊಡ್ತಕ್ಕಂತಹ ಮಂತ್ರಿ ಏನಿದ್ದಾನೆ ಅವನನ್ನ ದಿವಾನ್ ಇ ಇಸ್ತೇಕಾರ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬರುವಂತಹ ಮತ್ತೊಂದು ಪ್ರಮುಖವಾದಂತಹ ಇಲಾಖೆ ದಿವಾನ್ ಇ ಖೈರತ್ ಅನ್ನುವಂಥದ್ದು. ಸೊ ಮೊಹಮ್ಮದ್ ಬಿನ್ ತುಘಲಕ್ನ ನಂತರ ಅಧಿಕಾರಕ್ಕೆ ಬಂದಂತಹ ಫಿರೋಜ್ ಶಾ ತುಘಲಕ್ ಈ ಇಲಾಖೆಯನ್ನ ಸ್ಥಾಪನೆ ಮಾಡ್ತಾನೆ, ದಿವಾನ್ ಇ ಖೈರತ್ ಅನ್ನುವಂತಹ ಇಲಾಖೆಯನ್ನ. ಇದು ಯಾವ ವಿಷಯಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯಾಗಿತ್ತು ಅಂತ ನೋಡ್ತಾ ಹೋಗೋದಾದ್ರೆ ದಾನ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟಂತೆ. ಸೊ ಈ ಮಂತ್ರಿಯ ಕೆಲಸಗಳನ್ನ ನೋಡ್ತಾ ಹೋಗ್ತೀವಿ ನಾವು. ಇಲ್ಲಿ ಪ್ರಮುಖವಾಗಿ ಎರಡು ವಿಭಾಗಗಳಿದ್ವು. ದಿವಾನ್ ಇ ಖೈರತ್ ಅಲ್ಲಿ ಪ್ರಮುಖವಾಗಿ ಎರಡು ವಿಭಾಗಗಳಿದ್ವು. ಒಂದನೇ ವಿಭಾಗ ವಿವಾಹ ಮಂಡಳಿ, ಎರಡನೇ ವಿಭಾಗ ಉದ್ಯೋಗ ಮಂಡಳಿ ಅಂತ ಹೇಳಿ. ಈ ವಿವಾಹ ಮಂಡಳಿಯಲ್ಲಿ ಮುಸ್ಲಿಮರಲ್ಲಿ ಕಂಡುಬರುವಂತಹ ಬಡ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ವಿವಾಹ ಆಗಲಿಕ್ಕೆ ಅವಕಾಶವನ್ನ ಕೊಡುವಂಥದ್ದು ಮತ್ತು ಅವರಿಗೆ ಧನ ಸಹಾಯವನ್ನ ಮಾಡತಕ್ಕಂಥದ್ದು ಈ ಇಲಾಖೆಯ ಮುಖ್ಯ ಕರ್ತವ್ಯ ಆಗಿರ್ತಾ ಇತ್ತು. ಇನ್ನು ಉದ್ಯೋಗ ಮಂಡಳಿಯ ಕೆಲಸ ಏನು ಅಂತಂದ್ರೆ ನಿರುದ್ಯೋಗಿ ಯುವಕರಿಗೆ ಉದ್ಯೋಗವನ್ನ ಕಲ್ಪಿಸ್ಕೊಡ್ತಕ್ಕಂಥದ್ದು ಇದರ ಪ್ರಮುಖ ಕರ್ತವ್ಯ ಆಗಿರ್ತಾ ಇತ್ತು. ಸೊ ಈ ತರಹದ ದಾನ ಧರ್ಮಗಳನ್ನ ನೋಡ್ಕೊಳ್ಳಿಕ್ಕಾಗಿ ಫಿರೋಜ್ ಶಾ ತುಘಲಕ್ ಈ ಒಂದು ದಿವಾನ್ ಇ ಖೈರತ್ ಅನ್ನುವಂತಹ ಇಲಾಖೆಯನ್ನ ತನ್ನ ಕಾಲಾವಧಿಯಲ್ಲಿ ಸ್ಥಾಪನೆ ಮಾಡಿರ್ತಾನೆ. ಸೊ ಈ ಫಿರೋಜ್ ಶಾ ತುಘಲಕ್ ನೋಡಿ ಸ್ನೇಹಿತರೆ, ದಾರ್ ಉಲ್ ಶಫಾ ಅನ್ನುವಂತಹ ಒಂದು ಆಸ್ಪತ್ರೆಯನ್ನ ಕೂಡ ಸ್ಥಾಪನೆ ಮಾಡ್ತಾನೆ. ಅದರ ಮುಖಾಂತರವಾಗಿ ಜನರಿಗೆ ಉಚಿತವಾಗಿ ಔಷಧಿಗಳನ್ನ, ಉಚಿತವಾಗಿ ಆರೋಗ್ಯ ವ್ಯವಸ್ಥೆಯನ್ನ ನೀಡುವಂತಹ ಕೆಲಸವನ್ನು ಕೂಡ ತನ್ನ ಕಾಲದಲ್ಲಿ ಮಾಡ್ತಾ ಇದ್ದ ಅಂತ. ಸೊ ಹಾಗಾಗಿ ಇವನನ್ನ ಜನರ ತಂದೆ, ಫಾದರ್ ಆಫ್ the people ಅಂತ ಹೇಳಿ ಕರೆಯಲಾಗ್ತಾ ಇತ್ತು ಅಂತ ನೋಡ್ತಾ ಹೋಗ್ತೀವಿ. ಇದೇ ಫಿರೋಜ್ ಶಾ ತುಘಲಕ್ ಮತ್ತೊಂದು ಇಲಾಖೆಯನ್ನು ಸ್ಥಾಪನೆ ಮಾಡಿದಾನೆ, ಅದರ ಹೆಸರು ದಿವಾನ್ ಇ ಬಂದಗಾನ ಅಂತ. ಈ ದಿವಾನ್ ಇ ಬಂದಗಾನ ಅನ್ನುವಂತಹ ಇಲಾಖೆ ಏನಿದೆ, ಇದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿತ್ತು ಅಂತಂದ್ರೆ ಗುಲಾಮ ವಿಭಾಗದ ಮುಖ್ಯಸ್ಥನ ಹುದ್ದೆಗೆ ಸಂಬಂಧಪಟ್ಟಿದ್ದು. ಸ್ಲೇವ್ಸ್ ಅಂತ ಏನ್ ಕರಿತೀವಿ, ಗುಲಾಮರು ಅಂತ ಏನ್ ಕರಿತೀವಿ, ಆ ಗುಲಾಮರನ್ನ ನೇಮಕ ಮಾಡ್ಕೊಳ್ಳುವಂಥದ್ದು, ಕೊಂಡುಕೊಳ್ಳುವಂಥದ್ದು, ಅವರಿಗೆ ಹಣವನ್ನ ನೀಡುವಂಥದ್ದು. ಸೊ ಈ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಕೆಲಸ ಆಗಿರ್ತಾ ಇತ್ತು. ದಿವಾನ್ ಇ ಬಂದಗಾನ್ ಅನ್ನುವಂಥದ್ದು ಗುಲಾಮ ವಿಭಾಗಕ್ಕೆ ಸಂಬಂಧಪಟ್ಟಿತ್ತು ಅನ್ನುವಂಥದ್ದು. ಇನ್ನು ಮತ್ತೊಂದು ಪ್ರಮುಖವಾದಂತಹ ಆಡಳಿತಗಾರ ಹುದ್ದೆ ಯಾವುದು ಅಂತಂದ್ರೆ ದಿವಾನ್ ಇ ರಿಯಾಸತ್ ಅಂತ ಹೇಳಿ. ಈ ದಿವಾನ್ ಇ ರಿಯಾಸತ್ ಅನ್ನುವಂತಹ ಹುದ್ದೆ ಏನಿದೆ, ಇದನ್ನ ಸ್ಥಾಪನೆ ಮಾಡಿದ್ದು ಕೂಡ ಅಲ್ಲಾವುದ್ದೀನ್ ಖಿಲ್ಜಿ. ಇದು ಮಾರುಕಟ್ಟೆ ಅಧಿಕಾರಿಯಾಗಿರ್ತಾ ಇತ್ತು. Was the chief of market. ಮಾರ್ಕೆಟಿನ ಮುಖ್ಯಸ್ಥನನ್ನ ದಿವಾನ್ ಇ ರಿಯಾಸತ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಇನ್ನು ಸಾರ್ ಇ ಜಾಂದರ್ ಅನ್ನುವಂತಹ ಹುದ್ದೆ ಬರುತ್ತೆ. ಈ ಅಧಿಕಾರಿ ಪ್ರಮುಖವಾಗಿ ಸುಲ್ತಾನನ ಅಂಗರಕ್ಷಕನಾಗಿ ಕೆಲಸವನ್ನ ನಿರ್ವಹಿಸಬೇಕಾಗಿತ್ತು ಸ್ನೇಹಿತರೆ. ಇನ್ನು ಕೊನೆಯದಾಗಿ ಬರುವಂತಹ ಮತ್ತೊಂದು ಪ್ರಮುಖ ಹುದ್ದೆ ಶಾಹನ್ ಇ ಮಂಡಿ ಅಂತ ಹೇಳಿ. ಶಾಹನ್ ಇ ಮಂಡಿ ಅನ್ನುವಂತಹ ಅಧಿಕಾರಿ ಏನಿದ್ದಾನೆ, ಇವನು ಮಾರುಕಟ್ಟೆಯ ಅಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದ. ಅದೇ ರೀತಿಯಾಗಿ ಶಾಹನ್ ಇ ಮಂಡಿ ಈ ಹುದ್ದೆಯನ್ನು ಕೂಡ ಯಾರು ನಿರ್ವಹಿಸಿದರು ಅಥವಾ ಯಾರು ಇದನ್ನ ಸ್ಥಾಪನೆ ಮಾಡಿದ್ರು ಅಂತಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿನೇ ಸ್ಥಾಪನೆ ಮಾಡಿದ್ದ. ಸೊ ಮಾರುಕಟ್ಟೆಯನ್ನ ನಿಯಂತ್ರಣ ಮಾಡ್ಲಿಕ್ಕಾಗಿ ಅಲ್ಲಾವುದ್ದೀನ್ ಖಿಲ್ಜಿಯಿಂದ ಸ್ಥಾಪನೆಯಾದಂತಹ ಅಥವಾ ಅಲ್ಲಾವುದ್ದೀನ್ ಖಿಲ್ಜಿಯಿಂದ ನೇಮಕವಾದಂತಹ ಅಧಿಕಾರಿಗಳು ಯಾರ್ಯಾರು ಅಂತಂದ್ರೆ ದಿವಾನ್ ಇ ರಿಯಾಸತ್ ಮತ್ತು ಶಹನಾಯಿ ಮಂಡಿ ಅನ್ನುವಂತಹ ಇಬ್ಬರು ಪ್ರಮುಖ ಅಧಿಕಾರಿಗಳು ಈ ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಸೊ ಹೀಗೆ ಇಷ್ಟೇ ಅಲ್ಲದೆ ಇನ್ನು ಅನೇಕ ಹುದ್ದೆಗಳನ್ನ ನಾವು ದೆಹಲಿ ಸುಲ್ತಾನರ ಕಾಲದಲ್ಲಿ ನೋಡ್ತಾ ಹೋಗ್ತೀವಿ. ಆದರೆ ಎಕ್ಸಾಮ್ಗೆ ಅಂದ್ರೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈ ಒಂದಿಷ್ಟು ಹುದ್ದೆಗಳ ಮೇಲೆ ನಾವು ಪ್ರಶ್ನೆಗಳನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿದೆ. ಹಾಗಾಗಿ ನಾನು ಈ ಇಷ್ಟು ಹುದ್ದೆಗಳನ್ನ ಮಾತ್ರ ಇಲ್ಲಿ ನಿಮಗೆ ಪ್ರಸ್ತುತಪಡಿಸ್ತಾ ಹೋಗ್ತಿದ್ದೀನಿ. ಇನ್ನು ಈ ಎಲ್ಲ ಹುದ್ದೆಗಳ ಮೇಲೆ, ಈ ಎಲ್ಲ ಆಡಳಿತಗಾರರ ಮೇಲೆ ಯಾವ್ಯಾವ ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳಬಹುದು ಅನ್ನುವಂಥದ್ದನ್ನ ನಾವು ಈಗ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಫಸ್ಟ್ ಕ್ವಶನ್ ಹೀಗಿದೆ. The Iqtadars during the period of the Delhi Sultanate were also known as. ಇಲ್ಲಿ ಪ್ರಶ್ನೆ ಏನಿದೆ ಅಂತಂದ್ರೆ ಇಕ್ತಾದಾರ್ ಅಂತ ಹೇಳಿ ನಾವೇನ್ ಕರಿತೀವಿ, ದೆಹಲಿ ಸುಲ್ತಾನರ ಕಾಲದ ಇಕ್ತಾದಾರ್, ಈ ಇಕ್ತಾದಾರರನ್ನ ಮತ್ತೊಂದು ಹೆಸರಿನಿಂದ ಕೂಡ ಕರೆಯಲಾಗ್ತಾ ಇತ್ತು. ಅವರು ಯಾರು ಅನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಹಾಗಿದ್ರೆ ಇಕ್ತಾದಾರ್ ಅನ್ನುವಂತಹ ಪದಕ್ಕೆ ಮತ್ತೊಂದು ಅರ್ಥವನ್ನ ನಾವು ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ಇದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಇಕ್ತಾದಾರ್, ದೆಹಲಿ ಸುಲ್ತಾನರು ತಮ್ಮ ಸಾಮ್ರಾಜ್ಯವನ್ನ ಇಕ್ತಾಗಳಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ರು ಅಂತ ಹೇಳಿದ್ದೀನಿ ನಾನು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ಸ್ ಗಳನ್ನ ನೋಡ್ತಾ ಹೋಗೋದಾದ್ರೆ, A option Maliks, B option Muqtis, C option Mamlatdars, D Amils. ಇದರಲ್ಲಿ ಯಾವ ಆಪ್ಷನ್ ಇಕ್ತಾದಾರ ಪದಕ್ಕೆ ಸಮಾನವಾದಂತಹ ಪದವಾಗಿದೆ? ಇಕ್ತಾದಾರರನ್ನ ಹೀಗೂ ಕೂಡ ಕರೆಯಲಾಗ್ತಾ ಇತ್ತು ಅಂತ ಹೇಳುತ್ತೆ. ಸೊ ಸರಿಯಾದಂತಹ ಉತ್ತರ ಸ್ನೇಹಿತರೆ ಮುಕ್ತೀಸ್. ಸೊ ಇಕ್ತಾದಾರರನ್ನ ನಾಯಿಬ್, ಮುಕ್ತಿ, ಸೊ ಈ ತರಹ ಬೇರೆ ಬೇರೆ ಹೆಸರುಗಳಿಂದ ಕೂಡ ಕರೆಯಲಾಗ್ತಾ ಇತ್ತು. ಸೊ ಹಾಗಾಗಿ ಈ ಪ್ರಶ್ನೆಗೆ ನಾವು ಮುಕ್ತೀಸ್ ಅನ್ನುವಂತಹ ಬಿ ಆಪ್ಷನ್ ಅನ್ನ ಸರಿ ಮಾಡಬಹುದಾಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ದಿವಾನ್ ಇ ಕೋಹಿ ಅನ್ನುವಂತಹ ಒಂದು ಇಲಾಖೆಯನ್ನ ಮಹಮ್ಮದ್ ಬಿನ್ ತುಘಲಕ್ ಸ್ಥಾಪನೆ ಮಾಡ್ತಾನೆ. ಇದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಅನ್ನುವಂತಹ ಪ್ರಶ್ನೆ. Diwan e Kohi created by Muhammad Tughlaq looked after, ಯಾವ ಇಲಾಖೆಗೆ ಸಂಬಂಧಪಟ್ಟಂತೆ ದಿವಾನ್ ಇ ಕೋಹಿ ಅನ್ನುವಂತಹ ಇಲಾಖೆಯನ್ನ ಮಹಮ್ಮದ್ ಬಿನ್ ತುಘಲಕ್ ಸ್ಥಾಪನೆ ಮಾಡಿದ್ದಾನೆ? Option A revenue, option B military, option C agriculture, option D justice. So ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ದಿವಾನ್ ಇ ಕೋಹಿ ಕೆಲಸ ಮಾಡ್ತಾ ಇತ್ತು? ಕಂದಾಯ ವಿಭಾಗಕ್ಕೋ, ಸೈನಿಕ ವಿಭಾಗಕ್ಕೋ, ಕೃಷಿ ವಿಭಾಗಕ್ಕೋ ಅಥವಾ ನ್ಯಾಯಾಂಗ ವಿಭಾಗಕ್ಕೋ? ಇವುಗಳಲ್ಲಿ ಯಾವ ವಿಷಯಕ್ಕೆ ದಿವಾನ್ ಇ ಕೋಹಿಯನ್ನ ಮಹಮ್ಮದ್ ಬಿನ್ ತುಘಲಕ್ ಸ್ಥಾಪನೆ ಮಾಡ್ತಾನೆ? ಸೊ ನಾವೀಗಾಗಲೇ ನೋಡಿದೀವಿ, ಮಹಮ್ಮದ್ ಬಿನ್ ತುಘಲಕ್ ರೈತರಿಗೆ ಸಲುವಾಗಿ, ರೈತರಿಗೆ ಸಾಲಗಳನ್ನು ನೀಡಲಿಕ್ಕೆ, ರೈತರಿಗೆ ಉಪಯೋಗಕಾರಿಯಾಗಿ ಒಂದು ಇಲಾಖೆಯನ್ನು ಸ್ಥಾಪನೆ ಮಾಡ್ತಾನೆ ಅಂತ ಹೇಳಿದೆ. ಅದು ಸಿ ಆಪ್ಷನ್, ಅಗ್ರಿಕಲ್ಚರಲ್ ಚಟುವಟಿಕೆಗಳನ್ನ, ಕೃಷಿ ಚಟುವಟಿಕೆಗಳನ್ನ ನೋಡ್ಕೊಳ್ಳಿಕ್ಕಾಗಿ ಸ್ಥಾಪನೆ ಮಾಡಿದಂತಹ ಸಂಸ್ಥೆಯಾಗಿತ್ತು ದಿವಾನ್ ಇ ಕೋಹಿ ಅನ್ನುವಂತಹ ಒಂದು ಸಂಸ್ಥೆ. ಇನ್ನು ಮುಂದಿನ ಪ್ರಶ್ನೆ, ಇಲ್ಲಿ KAS prelims 1998ರಲ್ಲಿ ಈ ಒಂದು ಪ್ರಶ್ನೆಯನ್ನ ನಮ್ಮ KAS prelims ಅಲ್ಲಿ ಕೇಳಲಾಗಿರ್ತಕ್ಕಂಥದ್ದು. Which of the following is correctly paired? ಇವುಗಳಲ್ಲಿ ಯಾವ ಇಲಾಖೆಗಳು ಸರಿಯಾಗಿ ಹೊಂದಾಣಿಕೆಯಾಗಿವೆ ಅನ್ನುವಂತಹ ಪ್ರಶ್ನೆಯನ್ನ ಇಲ್ಲಿ ಕೇಳಿರ್ತಕ್ಕಂಥದ್ದು.
ಹಾಗಿದ್ರೆ ನೋಡ್ತಾ ಹೋಗಿ ಸ್ನೇಹಿತರೆ, ಎ ಆಪ್ಷನ್ ಅಲ್ಲಿ ದಿವಾನ್ ಇ ಮಸ್ತಕ್ ರಾಜ್ ಅನ್ನುವಂತಹ ಇಲಾಖೆಯನ್ನ ಬಲ್ಬನ್ ಸ್ಥಾಪನೆ ಮಾಡಿದಾನೆ ಅಂತ ಹೇಳಲಾಗಿದೆ. ದಿವಾನ್ ಇ ಕೋಹಿ ಅನ್ನುವಂತಹ ಇಲಾಖೆಯನ್ನ ಅಲ್ಲಾವುದ್ದೀನ್ ಖಿಲ್ಜಿ ಸ್ಥಾಪನೆ ಮಾಡಿದಾನೆ ಅಂತ ಹೇಳಲಾಗಿದೆ. ದಿವಾನ್ ಇ ಆರಜ್ ಅನ್ನುವಂತಹ ಇಲಾಖೆಯನ್ನ ಮಹಮ್ಮದ್ ಬಿನ್ ತುಘಲಕ್ ಸ್ಥಾಪನೆ ಮಾಡಿದಾನೆ ಅಂತ ಹೇಳಲಾಗಿದೆ. ಹಾಗೆಯೇ ಡಿ ಆಪ್ಷನ್ ಅಲ್ಲಿ ದಿವಾನ್ ಇ ಬಂದಗಾನಿ ಅನ್ನುವಂತಹ ಇಲಾಖೆಯನ್ನ ಫಿರೋಜ್ ಶಾ ತುಘಲಕ್ ಸ್ಥಾಪನೆ ಮಾಡಿದಾನೆ ಅಂತ ಪ್ರಶ್ನೆ ಇದೆ. ಹಾಗಿದ್ರೆ ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾವ ಪೇರ್ ಸರಿಯಾಗಿ ಹೊಂದಾಣಿಕೆಯಾಗಿದೆ? ಈಗಾಗಲೇ ನಾವು ಎಲ್ಲ ಇಲಾಖೆಗಳನ್ನ, ಈ ನಾಲ್ಕು ಇಲಾಖೆಗಳ ಬಗ್ಗೆ ಚರ್ಚೆ ಮಾಡಿದೀವಿ. ದಿವಾನ್ ಇ ಮಸ್ತಕ್ ರಾಜನ್ನ ಸ್ಥಾಪನೆ ಮಾಡದವರು ಯಾರು ಮತ್ತು ಅದರ ಕಾರ್ಯ ಏನು, ದಿವಾನ್ ಇ ಕೋಹಿ ಅಂದ್ರೇನು, ದಿವಾನ್ ಇ ಆರಿಜ್ ಅನ್ನುವಂತಹ ಇಲಾಖೆಯನ್ನ ಯಾರು ಸ್ಥಾಪನೆ ಮಾಡ್ತಾರೆ, ಅದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ, ಹಾಗೇನೆ ದಿವಾನ್ ಇ ಬಂದಗಾನಿ ಅನ್ನುವಂತಹ ಇಲಾಖೆ ಬಗ್ಗೆ ಕೂಡ ನಾವು ಈಗಾಗಲೇ ಅಧ್ಯಯನ ಮಾಡಿದೀವಿ. ಸೊ ಈ ಪ್ರಶ್ನೆಯನ್ನ 1998ರ KAS prelims ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ದಿವಾನ್ ಇ ಮಸ್ತಕ್ ರಾಜ್ ಅನ್ನುವಂತಹ ಇಲಾಖೆ ಏನಿದೆ, ಈ ಇಲಾಖೆಯನ್ನ ಸ್ಥಾಪನೆ ಮಾಡಿದ್ದು ಅಲ್ಲಾವುದ್ದೀನ್ ಖಿಲ್ಜಿ. ಸೊ ಅದೇ ರೀತಿಯಾಗಿ ದಿವಾನ್ ಇ ಕೋಹಿ ಅನ್ನುವಂತಹ ಇಲಾಖೆ ಈಗ ಹಿಂದಿನ ಪ್ರಶ್ನೆಯಲ್ಲಿ ಚರ್ಚೆ ಮಾಡಿದೀವಿ. ದಿವಾನ್ ಇ ಕೋಹಿ ಅನ್ನುವಂತಹ ಇಲಾಖೆಯನ್ನ ಸ್ಥಾಪನೆ ಮಾಡಿದ್ದು ಮಹಮ್ಮದ್ ಬಿನ್ ತುಘಲಕ್. ಆದ್ರೆ ದಿವಾನ್ ಇ ಆರಿಜ್ ಅನ್ನುವಂತಹ ಸೈನಿಕ ವಿಭಾಗವನ್ನ, ಯುದ್ಧ ಮಂತ್ರಿಯನ್ನ, ಈ ಇಲಾಖೆಯನ್ನ ಸ್ಥಾಪನೆ ಮಾಡಿದ್ದು ಬಲ್ಬನ್ ಆಗಿರೋ ಕಾರಣಕ್ಕೆ ಇಲ್ಲಿ ನಮಗೆ ಸರಿಯಾದಂತಹ ಉತ್ತರ ಯಾವುದು ಅಂತ ಅಂದ್ರೆ ಆಪ್ಷನ್ ಡಿ, ದಿವಾನ್ ಇ ಬಂದಗಾನಿ ಅನ್ನುವಂತಹ ಒಂದು ಇಲಾಖೆಯನ್ನ ಯಾರು ಸ್ಥಾಪನೆ ಮಾಡ್ತಾರೆ ಅಂತ ಅಂದ್ರೆ ಅದು ಫಿರೋಜ್ ಶಾ ತುಘಲಕ್. ಈ ಇಲಾಖೆ ಯಾವುದಕ್ಕೆ ಸಂಬಂಧಪಟ್ಟಿತ್ತು ಅಂತಂದ್ರೆ ಸ್ಲೇವ್ಸ್ ಅಥವಾ ಗುಲಾಮರಿಗೆ ಸಂಬಂಧಪಟ್ಟಂತಹ ಒಂದು ಪ್ರಮುಖ ಇಲಾಖೆಯಾಗಿತ್ತು ಅನ್ನುವಂಥದ್ದನ್ನು ನೋಡ್ತಾ ಹೋಗ್ತೀವಿ. ಹಾಗಾಗಿ option D is the right answer. ಇನ್ನು ಮುಂದೆ ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಇದು ಕೆಸೆಟ್ 2017ರಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ. ಮಧ್ಯಯುಗೀನ ಕಾಲದಲ್ಲಿ ರಕ್ಷಣಾ ಇಲಾಖೆಗೆ ಕೆಳಗಿನವುಗಳಲ್ಲಿ ಇದ್ದ ಪದಗಳು ಯಾವುವು ಅನ್ನುವಂತಹ ಪ್ರಶ್ನೆ ಇದೆ. ಇಲ್ಲಿ ನಾಲ್ಕು ಇಲಾಖೆಗಳನ್ನ ಕೊಟ್ಟಿದ್ದಾರೆ. ಆ ನಾಲ್ಕು ಇಲಾಖೆಗಳಲ್ಲಿ ಯಾವ ಇಲಾಖೆಗಳು ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತಹ ಇಲಾಖೆಗಳಾಗಿದ್ದಾವೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಈಗಾಗಲೇ ಇದರಲ್ಲಿ ಬಹುತೇಕ ಮೂರು ಇಲಾಖೆಗಳ ಬಗ್ಗೆ ನಾವು ಚರ್ಚೆ ಮಾಡಿದೀವಿ, ಮೀರ್ ಬಕ್ಷಿಯನ್ನ ಬಿಟ್ಟು. ಸೊ ಅದನ್ನ ಬಿಟ್ಟು ನಾವು ನೋಡ್ತಾ ಹೋಗೋದಾದ್ರೆ ದಿವಾನ್ ಇ ಇನ್ಶಾ ಅನ್ನುವಂತಹ ಇಲಾಖೆಯನ್ನ ನಾವು ಈಗಾಗಲೇ ಅಧ್ಯಯನ ಮಾಡಿದ್ದೀವಿ. ದಿವಾನ್ ಇ ಇನ್ಶಾ ಅನ್ನುವಂಥದ್ದು ಪತ್ರ ವ್ಯವಹಾರಗಳನ್ನ ನೋಡ್ಕೊಳ್ತಾ ಇತ್ತು, ಅಂಚೆ ವ್ಯವಸ್ಥೆ ಅಥವಾ ಅಂಚೆ ವಿಷಯಗಳನ್ನ ನೋಡ್ಕೊಳ್ಳುವಂತಹ ಇಲಾಖೆ ಆಗಿತ್ತು ಅಂತ ಹೇಳಿ ನಾವು ನೋಡಿದೀವಿ. ಇನ್ನು ಅರಿಜ್ ಇ ಮುಮಾಲಿಕ್, ಈಗ ತಾನು ಹೇಳಿದೆ, ಅರಿಜ್ ಇ ಮುಮಾಲಿಕ್ ಅನ್ನುವಂಥದ್ದು ಸೈನಿಕ ವಿಭಾಗಕ್ಕೆ ಸಂಬಂಧಪಟ್ಟಿದ್ರಿಂದ ಈ ಎರಡನೇ ಆಪ್ಷನ್ ಏನಿದೆ, ಎರಡನೇ ಇಲಾಖೆ ಏನಿದೆ, ಒಂದು ನಮಗೆ ರಕ್ಷಣಾ ಇಲಾಖೆಗೆ ಸಂಬಂಧಿಸಿದ್ದು ಅಂತ ಗೊತ್ತಾಯಿತು. ಇನ್ನು ದಿವಾನ್ ಇ ರಿಜಾಲತ್ ಅನ್ನುವಂತಹ ಒಂದು ಪ್ರಮುಖವಾದಂತಹ ದಿವಾನ್ ಇ ರಿಜಾಲತ್ ಅನ್ನುವಂತಹ ಇಲಾಖೆ ಏನಿದೆ, ಇನ್ನು ಈ ದಿವಾನ್ ಇ ರಿಜಾಲತ್ ಅನ್ನುವಂತಹ ಇಲಾಖೆ ಏನಿದೆ, ಇದು ವಿದೇಶಾಂಗ ವ್ಯವಹಾರಗಳನ್ನ ನೋಡ್ಕೊಳ್ತಾ ಇತ್ತು. ಫಾರಿನ್ ಅಫೇರ್ ಮಿನಿಸ್ಟರ್ ಅಥವಾ ಫಾರಿನ್ ಅಫೇರ್ ಡಿಪಾರ್ಟ್ಮೆಂಟ್ ಆಗಿತ್ತು ಅನ್ನುವಂಥದ್ದನ್ನ ನೋಡ್ತೀವಿ. ಇನ್ನು ಕೊನೆಯದಾಗಿ ಬರುವಂತಹ ಈ ಮೀರ್ ಬಕ್ಷಿ ಏನಿದೆ, ಇದು ಮೊಘಲರ ಕಾಲದಲ್ಲಿ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತಹ ಒಂದು ಇಲಾಖೆ ಆಗಿತ್ತು. ಪ್ರಶ್ನೆ ಹೇಗಿದೆ ನೋಡಿ, ಮಧ್ಯಯುಗೀನ ಕಾಲದಲ್ಲಿ ಅಂತ ಕೇಳಿದ್ದಾರೆ ಸ್ನೇಹಿತರೆ. ದೆಹಲಿ ಸುಲ್ತಾನರು ಅನ್ನುವಂತಹ ಪದವನ್ನ ಇಲ್ಲಿ ಬಳಸಿಲ್ಲ, ಮಧ್ಯಯುಗೀನ ಕಾಲದಲ್ಲಿ ಅಂತ ಬಳಸಿದ್ದಾರೆ. ಮಧ್ಯಯುಗೀನ ಕಾಲ ಅಂತಂದ್ರೆ ಮಿಡಿವಲ್ ಟೈಮಲ್ಲಿ ನಮಗೆ ದೆಹಲಿ ಸುಲ್ತಾನರು ಬರ್ತಾರೆ, ಹಾಗೇನೆ ಮೊಘಲರು ಕೂಡ ಬರ್ತಾರೆ. ಸೊ ಆದ್ರಿಂದ ಪ್ರಶ್ನೆಗಳನ್ನ ನಾವು ಓದ್ಕೊಳ್ಳುವಂತಹ ಕಾನ್ಸೆಪ್ಟ್ ಇಂದನೇ ಕೇಳಬೇಕು ಅಂತಿಲ್ಲ. ಸೊ ಪ್ರಶ್ನೆಯನ್ನ ಸ್ವಲ್ಪ ಬದಲಾವಣೆ ಮಾಡಿದ್ರು ಕೂಡ ಅದಕ್ಕೆ ಉತ್ತರಿಸಲಿಕ್ಕೆ ನಮಗೆ ಸಹಾಯಕ ಆಗ್ಬೇಕು ಅಂತಂದ್ರೆ ವಿಷಯವನ್ನ ನಾವು ಸಂಪೂರ್ಣವಾಗಿ ತಿಳಿದುಕೊಂಡಿರ್ಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಅರಿಜ್ ಇ ಮುಮಾಲಿಕ್ ಮತ್ತು ಮೀರ್ ಬಕ್ಷಿ ಅನ್ನುವಂತಹ ಎರಡು ಆಪ್ಷನ್ಗಳೇನಿದಾವೆ, 2 ಮತ್ತೆ 4 ಈ ಆಪ್ಷನ್ಗಳೇನಿದಾವೆ, ಇವುಗಳು ಮಧ್ಯಯುಗೀನ ಕಾಲದಲ್ಲಿ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತಹ ಪ್ರಮುಖ ಪದಗಳಾಗಿದ್ದಾವೆ. ಸೊ ಹಾಗಿದ್ರೆ ಉತ್ತರಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಆಪ್ಷನ್ ಎ ದಲ್ಲಿ 1 ಮತ್ತು 3 ಅಂತ ಇದೆ. ಸೊ ಹಾಗಾಗಿ ಆಪ್ಷನ್ ಎ ಏನಿದೆ ಇದು ಸರಿಯಾದಂತಹ ಉತ್ತರ ಆಗೋದಿಲ್ಲ ಸ್ನೇಹಿತರೆ. ಇನ್ನು ಆಪ್ಷನ್ ಬಿ ದಲ್ಲಿ 2 and 4 ಅನ್ನುವಂತಹ ಆಪ್ಷನ್ ಅನ್ನು ಏನು ಕೊಟ್ಟಿದ್ದಾರೆ, ಇದು ನಮಗೆ ಸರಿಯಾದಂತಹ ಆಪ್ಷನ್ ಆಗುತ್ತೆ. ಯಾಕೆಂದ್ರೆ ಅರೆಜ್ ಇ ಮುಮಾಲಿಕ್ ಮತ್ತು ಮೀರ್ ಬಕ್ಷಿ ಅನ್ನುವಂತಹ ಈ ಎರಡು ಪದಗಳು ಕೂಡ ನಮಗೆ ಮಧ್ಯಕಾಲೀನ ಯುಗದಲ್ಲಿ ಬರುವಂತಹ ರಕ್ಷಣಾತ್ಮಕ ಪದಗಳಾಗಿದ್ದಾವೆ. ಇನ್ನು ಮುಂದಿನ ಪ್ರಶ್ನೆಯನ್ನ ನೋಡೋಣ, ಐದನೇ ಪ್ರಶ್ನೆ. ಸೊ ಡೈರೆಕ್ಟ್ ಆಗಿ ಕೇಳಿದರೆ ಕೆಸೆಟ್ 2016ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಕಾಲದ ದವಸ ಧಾನ್ಯಗಳ ಮಾರುಕಟ್ಟೆಯನ್ನ ಏನೆಂದು ಕರೆಯಲಾಗ್ತಾ ಇತ್ತು ಅಂತ ಹೇಳಿ. ಸೊ ಅಲ್ಲಾವುದ್ದೀನ್ ಖಿಲ್ಜಿ ಕಾಲದ ದವಸ ಧಾನ್ಯಗಳ ಮಾರುಕಟ್ಟೆಯನ್ನ ಏನೆಂದು ಕರೀತಾ ಇದ್ರು ಅನ್ನುವಂತಹ ಪ್ರಶ್ನೆ ಇದೆ. ಸೊ ಅಲ್ಲಾವುದ್ದೀನ್ ಖಿಲ್ಜಿ ಕಾಲದ ದವಸ ಧಾನ್ಯಗಳ ಮಾರುಕಟ್ಟೆಯನ್ನ ಶಹನಾಯಿ ಮಂಡಿ, ಶಹನಾಯಿ ಮಂಡಿ ಅಂತ ಹೇಳಿ ಕರೆಯಲಾಗ್ತಾ ಇತ್ತು ಅಂತ ಹೇಳಿ ಈಗ ತಾನೇ ನಾವು ಚರ್ಚೆಯನ್ನ ಮಾಡಿದೀವಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಶಹನಾಯಿ ಮಂಡಿ ಅನ್ನುವಂಥದ್ದಾಗಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ದಿವಾನ್ ಇ ಆರಿಜ್ ಅಥವಾ ಸೈನ್ಯ ಇಲಾಖೆಯನ್ನ ಯಾರು ಸ್ಥಾಪಿಸಿದರು ಅಂತ ಹೇಳಿ. ಸೊ ನಮಗೆ ಇಲ್ಲಿ ಯಾವ ಇಲಾಖೆ ಯಾವ ಕೆಲಸವನ್ನ ಮಾಡುತ್ತೆ ಅನ್ನುವಂತಹದರ ಜೊತೆಗೆ ಆ ಇಲಾಖೆಯನ್ನ ಸ್ಥಾಪನೆ ಮಾಡಿದಂತಹ ಪ್ರಮುಖ ವ್ಯಕ್ತಿಗಳ ಹೆಸರನ್ನು ಕೂಡ ನಾವು ನೆನಪಿಟ್ಕೊಳ್ಬೇಕಾಗುತ್ತೆ. ಅದರ ಮೇಲೆ ಪ್ರಶ್ನೆಗಳು ಬರ್ತವೆ ಅನ್ನೋದಕ್ಕೆ ನಮಗೆ ಇದು ಒಂದು ಉದಾಹರಣೆ. ಸೊ ಕೆಸೆಟ್ 2016ರಲ್ಲಿ ಈ ಪ್ರಶ್ನೆಯನ್ನ ಕೇಳಲಾಗಿದೆ. ದಿವಾನ್ ಇ ಆರಿಜ್ ಅನ್ನುವಂತಹ ಸೈನ್ಯ ಇಲಾಖೆಯನ್ನ ಸ್ಥಾಪನೆ ಮಾಡಿದಂತಹ ಸುಲ್ತಾನ ಯಾರು ಅಂತಂದ್ರೆ ಅದು ಬಲ್ಬನ್.
ಬಲ್ಬನ್ ಈ ಒಂದು ಸೈನಿಕ ವಿಭಾಗವನ್ನ ಸ್ಥಾಪನೆ ಮಾಡ್ತಾನೆ. ಸೊ ಸೈನಿಕ ಮಂತ್ರಿಯನ್ನ, ಯುದ್ಧ ಮಂತ್ರಿಯನ್ನ ದಿವಾನ್ ಇ ಆರಿಜ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು ಸ್ನೇಹಿತರೆ. ಇನ್ನು ಕೊನೆಯದಾಗಿ ಲಾಸ್ಟ್ ಪ್ರಶ್ನೆ. ಈ ಪ್ರಶ್ನೆ, a new department called Diwan e Khairat during the Sultanate period was related to ಅನ್ನುವಂತಹ ಪ್ರಶ್ನೆಯಾಗಿದೆ. ಅಂದ್ರೆ ಸುಲ್ತಾನರ ಕಾಲದಲ್ಲಿ ದಿವಾನ್ ಇ ಖೈರತ್ ಅನ್ನುವಂತಹ ಒಂದು ಇಲಾಖೆ ಯಾವ ವಿಷಯಕ್ಕೆ ಸಂಬಂಧಪಟ್ಟಿತ್ತು ಅನ್ನುವಂಥದ್ದು. ಇದನ್ನ ರಾಜಸ್ಥಾನದ ಪ್ರಿಲಿಮ್ಸ್ ಎಕ್ಸಾಮ್ಸ್ 2023ರಲ್ಲಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನ. So option A, take care of orphans and widows, ಇದು ಅನಾಥರು ಮತ್ತು ವಿಧವೆಯರಿಗೆ ಸಂಬಂಧಪಟ್ಟಂತಹ ಇಲಾಖೆಯಾಗಿತ್ತು. Option B, providing agricultural loan, ಕೃಷಿಗೆ ಸಂಬಂಧಪಟ್ಟಂತಹ ಸಾಲವನ್ನು ನೀಡುವಂತಹ ಸಂಸ್ಥೆಯಾಗಿತ್ತು. Option C, department of slaves, so ಇದು ಗುಲಾಮರಿಗೆ ಸಂಬಂಧಪಟ್ಟಂತಹ ಇಲಾಖೆಯಾಗಿತ್ತು. ಡಿ ಆಪ್ಷನ್ ಅಲ್ಲಿ ಕಾರ್ಖಾನಾಸ್, ಕಾರ್ಖಾನೆಗಳಿಗೆ ಸಂಬಂಧಪಟ್ಟಂತಹ ಇಲಾಖೆಯಾಗಿತ್ತು ಅನ್ನುವಂತಹ ನಾಲ್ಕು ಆಪ್ಷನ್ಗಳನ್ನು ಕೊಡಲಾಗಿದೆ. ಸ್ನೇಹಿತರೆ, ಈಗಾಗಲೇ ನಾವು ಚರ್ಚೆ ಮಾಡಿದ್ದೀವಿ, ದಿವಾನ್ ಇ ಖೈರತ್ ಅನ್ನುವಂತಹ ಇಲಾಖೆಯನ್ನ ಫಿರೋಜ್ ಶಾ ತುಘಲಕ್ ಸ್ಥಾಪನೆ ಮಾಡುತ್ತಾನೆ. ಸೊ ಇದರಲ್ಲಿ ಎರಡು ವಿಭಾಗಗಳಿದ್ವು, ವಿವಾಹ ಮಂಡಳಿ ಮತ್ತೆ ಉದ್ಯೋಗ ಮಂಡಳಿ. ಸೊ ಇಲ್ಲಿ ಅವನು ಬಡ ಮುಸ್ಲಿಂ ಮಹಿಳೆಯರಿಗೆ ಮದುವೆ ಆಗಲಿಕ್ಕೆ ಸಹಾಯವನ್ನ ಮಾಡ್ದ ಮತ್ತೆ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ಕೊಡ್ಲಿಕ್ಕೆ ಸಹಾಯ ಮಾಡ್ದ ಅನ್ನುವಂಥದ್ದನ್ನು ನೋಡ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಅನಾಥರಿಗೆ ಮತ್ತು ವಿಧವೆಗಳಿಗೂ ಕೂಡ ಇವನು ತನ್ನ ಈ ಇಲಾಖೆಯ ಮುಖಾಂತರ ಸಹಾಯ ಮಾಡ್ತಾ ಇದ್ದ. ದಿವಾನ್ ಇ ಖೈರತ್ ಅನ್ನುವಂತಹ ಇಲಾಖೆಯ ಮುಖಾಂತರ ವಿಧವೆಯರಿಗೆ ಮತ್ತು ಅನಾಥರಿಗೆ ಇವನು ಸಹಾಯ ಮಾಡ್ತಾ ಇದ್ದ ಅನ್ನುವಂತಹ ವಿಷಯವನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ option A, take care of orphans and widows ಅನ್ನುವಂತಹ ಆಪ್ಷನ್ ಏನಿದೆ ಇದಕ್ಕೆ ಸರಿಯಾದಂತಹ ಉತ್ತರ ಆಗಿದೆ. ಸ್ನೇಹಿತರೆ, ಈ ಒಂದು ವಿಷಯ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಇದೇ ರೀತಿ ಇನ್ನೂ ಅನೇಕ ಇತಿಹಾಸದ ವಿಷಯಗಳನ್ನು ಮತ್ತು ಆ ವಿಷಯಗಳ ಬಗ್ಗೆ ಯಾವೆಲ್ಲ ಪರೀಕ್ಷೆಗಳಲ್ಲಿ ಹೇಗೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನುವಂತಹ ವಿಷಯಗಳನ್ನು ತಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ತಮ್ಮ ಸ್ನೇಹಿತರೊಂದಿಗೆ ಈ ವಿಷಯವನ್ನು ಹಂಚ್ಕೊಳ್ಳಿ. ಮುಂದೆ ನಮಗೆ ಇನ್ನೂ ಅನೇಕ ವಿಡಿಯೋಗಳನ್ನು ಮಾಡಲಿಕ್ಕೆ ತಾವು ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಅದಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಐತಿಹಾಸಿಕ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ತೆ.